Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬೆಳ ಬೆಳಗ್ಗೆ ನಾವು ಹೊರಟಿದ್ದು ನನ್ನ ಮೊದಲನೇ ಮಗುವಿನ ಸ್ಕೂಲ್ ಕಡೆ. ಅವನಿಗೆ ಸ್ಪೋರ್ಟ್ಸ್ ಡೇ ಇತ್ತು. ಸೊ ಹಾಗಾಗಿ ಪೇರೆಂಟ್ಸ್ ಬರಬೇಕು ಅಂತ ಇನ್ವೈಟ್ ಮಾಡಿದರು ಸ್ಪೆಷಲಾಗಿ. ಸೊ ಹಂಗಾಗಿ ನಾವು ಹೋಗಿದ್ದಾಯಿತು. ಜೊತೇಲಿ ನಮ್ಮ ಚಿಕ್ಕ ಪಾಪುನೂ ಸಹ ಕರ್ಕೊಂಡು ಹೋದ್ವಿ. ಹೋಗಿ ಅಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಇತ್ತು. ಸೊ ಅಲ್ಲಿ ಅಟೆಂಡ್ ಮಾಡಿ ಮೈಂಡು ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ತುಂಬ ದಿನದಿಂದ ನಮಗೂ ಸಹ ಹುಷಾರಿರಲಿಲ್ಲ. ಈಗಂತೂ ವಿಂಟರ್ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲರಿಗೂ ಹುಷಾರಿಲ್ದಂಗೆ ಆಗೈತೆ. ಸೊ ಓದೋದಕ್ಕೂ ಸಹ ಆಗ್ತಾ ಇರಲಿಲ್ಲ. ಮತ್ತು ಈ ವಿಡಿಯೋದಲ್ಲಿ ನಮ್ಗೆ ನಾನು ನಿಮಗೆ ಇನ್ನೊಂದು ವಿಚಾರನ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ, ನಾನು ಮೊನ್ನೆ ಒಂದು ವಿಡಿಯೋ ನೋಡಿದೆ. ಓನ್ಲಿ ಇಪ್ಪತ್ತಾರು ವರ್ಷದ ಒಬ್ಬ ಯುವಕ ಆತ್ಮಹತ್ಯೆ ಮಾಡಿಕೊಂಡು ಸತ್ತಿದ್ದಾನೆ ಅನ್ನುವಂಥ ವಿಚಾರ ಕೇಳಿ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಯಾಕೆ ಈ ಥರ ಎಲ್ಲ ಮಾಡ್ಕೊತಿದ್ದಾರೆ? ಬರೀ ಓದೋದೊಂದೇ ಲೈಫ್ ಅಂದರೆ, ಲೈಫ್ ಅಂದರೆ ಬರೀ ಕಾಂಪಿಟೇಟಿವ್ ಫೀಲ್ಡ್ ಅಷ್ಟೇನಾ ಅಂತ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಈಗಂತೂ ನಮ್ಮ ಸರ್ಕಾರ ಕಾಲ್ಫಾರ್ಮ್ ಮಾಡೋದು ಸ್ವಲ್ಪ ತುಂಬಾ ಲೇಝಿ ಮಾಡ್ತಾಯಿದೆ. ನಮ್ಮ ಯುವಕರ ಲೈಫಲ್ಲಿ ಆಟನೇ ಆಡ್ತಾಯಿದೆ ಅಂತಲೇ ಹೇಳ್ಬೋದು. ದಯವಿಟ್ಟು ಯಾರೂ ಸಹ ಅಂತ ಕೆಟ್ಟ ನಿರ್ಧಾರನ ತಗೊಳಕ್ಕೆ ಹೋಗಬೇಡಿ. ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ. ನಿಮ್ಮ ಹೆತ್ತಂತಹ ತಂದೆ ತಾಯಿ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನ ತೊಗೊಬೇಕಾಗುತ್ತೆ. ಯಾಕೆಂತಂದರೆ ಸ್ಟಡಿ ಒಂದೇ ಅಲ್ಲ, ನಿಮಗೆ ಒಂದು ಡಿಗ್ರಿ ಕೈಯಲ್ಲಿದ್ದರೆ ನೀವು ಈಗಂತೂ ಸೋಷಿಯಲ್ ಮೀಡಿಯಾ ತುಂಬಾ ಆ್ಯಕ್ಟಿವ್ ಆಗಿದೆ. ಕಂಟೆಂಟ್ ಕ್ರಿಯೇಷನ್ ಮಾಡ್ಕೊಬೋದು, ಬಿಸ್ನೆಸ್ ಮಾಡ್ಬೋದು, ವ್ಯವಸಾಯ ಮಾಡ್ಬೋದು, ಎಷ್ಟೊಂದೆಲ್ಲ ದಾರಿಗಳಿದ್ದಾವೆ. ನಾವು ಇದೊಂದೇ ಯಾಕೆ ನಂಬ್ಕೊಂಡಿರಬೇಕು? ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ಲ ಸ್ಪರ್ಧಾ ಮಿತ್ರರಿಗೆ ಹೇಳ್ತಿರೋದು ಇದೊಂದೇ ಮಾತು. ಯಾವುದೇ ಕಾರಣಕ್ಕೂ ಇದೊಂದೇ ಫೀಲ್ಡನ್ನ ನಂಬ್ಕೊಂಡು ಮಾತ್ರ ಇರಬೇಡಿ. ಅಟ್ಲೀಸ್ಟ್ ಇದಾಗಿಲ್ಲ ಅಂತಂದರೆ ಬೇರೆ ಪ್ಲ್ಯಾನ್ ಬಿ ಇಟ್ಕೊಂಡು ನೀವು ಓದ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಅಟ್ಲೀಸ್ಟ್ ಇದಾಗಿಲ್ಲ ಅಂತಂದರೆ ಆ ರೂಟಲ್ಲಾದರೂ ನಾವು ಆ ಸ ಆ ವೇನಲ್ಲಾದರೂ ನಾವು ಸಾಧಿಸ್ಬೋದಪ್ಪ ಅನ್ನೋ ಥರ ಧೈರ್ಯ ನಿಮಗಿದ್ರೆ ಯಾವುದೇ ಕಾರಣಕ್ಕೂ ನೀವು ಈ ಥರ ನಿರ್ಧಾರ ಅಂತೂ ತಗೊಳ್ಳೋಕೆ ಹೋಗೋದಿಲ್ಲ. ಒಂದು ಸಲ ಹೋದಂತಹ ಜೀವ ಯಾವುದೇ ಕಾರಣಕ್ಕೂ ವಾಪಸ್ ಬರೋದಿಲ್ಲ ಫ್ರೆಂಡ್ಸ್. ದಯವಿಟ್ಟು ಯಾವುದೇ ಕಾರಣಕ್ಕೂ ಆ ಥರ ನೀವು ನಿರ್ಧಾರನ ತಗೊಳ್ಳೋಕೆ ಹೋಗಬೇಡಿ. ಲೈಫ್ ಅನ್ನೋದು ಒಂದು ಅತ್ಯಮೂಲ್ಯವಾದಂಥ ಪ್ರಯಾಣ. ಇದರಲ್ಲಿ ಕಷ್ಟ, ಸುಖ, ನೋವು, ನಲಿವು ಎಲ್ಲ ಬಂದೇ ಬರುತ್ತೆ. ನಾವೆಲ್ಲನೂ ಎದುರಿಸಿ ನಿಂತಾಗ ತಾನೇ ಒಬ್ಬ ಮನುಜ ಆಗೋದು. ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಅಂಥ ಕೆಟ್ಟ ನಿರ್ಧಾರವನ್ನು ತಗೊಳಕ್ಕೆ ಹೋಗಬೇಡಿ. ಅಪ್ಪ ಅಮ್ಮನ ಮನ್ ಮುಖ ನೋಡಿ, ಅವರೆಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕಿ ಸಲಹಿರ್ತಾರೆ, ಅವ್ರಿಗೋಸ್ಕರ ನಾವು ಬದುಕಬೇಕಲ್ವಾ? ಯಾವುದೋ ಒಂದು ಜಾಬ್ ಆಗಲಿಲ್ಲ, ಕಾಲ್ಫಾರ್ಮ್ ಆಗಲಿಲ್ಲ ಅಂತ ಅಂದ್ಬಿಟ್ಟು ನೀವು ಇಷ್ಟೊಂದು ಕೆಟ್ಟ ನಿರ್ಧಾರವನ್ನು ತಗೊಳಕ್ಕೆ ಹೋದರೆ.
ಲೈಫೇ ಹಾಳಾಗೋಗುತ್ತೆ. ದಯವಿಟ್ಟು ಒಬ್ಬ ಯುವಕ ಈ ಥರ ಮಾಡ್ಕೊಂಡಿದ್ದಾನೆ ಅಂತಂದರೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಈ ಥರ ನಿರ್ಧಾರಗಳನ್ನು ತೆಗೆದು ತೆಗೆದುಕೊಳ್ಳೋಕೆ ಹೋಗಬೇಡಿ. ಈ ಕಾಂಪಿಟೇಟಿವ್ ಫೀಲ್ಡ್ ಅನ್ನೋದು ಒಂದು ಇದರಲ್ಲಿ ಹಾರ್ಡ್ ವರ್ಕ್ ಇರಬೇಕು, ಜೊತೆಗೆ ಲಕ್ಕು ಇರಬೇಕು, ಎರಡೂ ಸಹ ಕೈ ಹಿಡಿಲೇಬೇಕು ಫ್ರೆಂಡ್ಸ್. ಈಗ ನೋಡಿ, ನೀವು ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ರೂ ಸಹ ಸಿಕ್ಕಿಲ್ಲ ಅಂತಂದರೆ ಇದು ನಿಮ್ಮ ಹಾರ್ಡ್ ವರ್ಕ್ ಪ್ರಾಬ್ಲಮ್ ಅಲ್ಲ, ಅಲ್ಲಿ ಲಕ್ಕು ಸಹ ಮ್ಯಾಟ್ರ್ ಆಗುತ್ತೆ. ದಯವಿಟ್ಟು ಪ್ರಪಂಚ ವಿಶಾಲವಾಗಿದೆ, ನೀವು ಎಲ್ಲಾದರೂ ಹೋಗಿ ಜೀವನ ಸಾಗಿಸ್ಬೋದು. ನಿಮಗೆ ನಿಮ್ಮಲ್ಲಿ ಹಾರ್ಡ್ ವರ್ಕ್ ಇದೆ, ನಾನು ಸಾಧಿಸೇ ಸಾಧಿಸ್ತೀನಿ ಅನ್ನೋ ಛಲ ಇದ್ದರೆ ನೀವೇನು ಬೇಕಾದ್ರೂ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಈ ಕಾಂಪಿಟೇಟಿವ್ ಒಂದೇ ಪ್ರಪಂಚ ಅಂದು ಅಂತ ತಿಳ್ಕೊಂಡು ಯಾವುದೇ ಕಾರಣಕ್ಕೂ ಜೀವಕ್ಕೆ ಹಾನಿಯನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾಯಿದ್ದೀರಾ ಅಂತ ಅಂದಾಗ ಆ ತಯಾರಿ ಹಂತದಲ್ಲಿ ವೈಫಲ್ಯಗಳು ಬರ್ತವೆ, ನಿರಾಸೆ ಆಗ್ತವೆ, ಹತಾಶೆ ಆಗ್ತವೆ, ಹಲವಾರು ಒತ್ತಡಗಳು ಬರುವುದು ಸಹಜ ಫ್ರೆಂಡ್ಸ್. ಆದರೆ ಆ ನೋವನ್ನು ನಮ್ಮೊಳಗೆ ಇಟ್ಕೊಂಡು ಕುಗ್ಗೋದಕ್ಕಿಂತ ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಂಥ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ನೀವು ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡು ಜೀವಕ್ಕೆ ಹಾನಿ ಮಾಡಿಕೊಂಡ್ರೆ ಅದು ಮತ್ತೆ ಬರುತ್ತೆ ಫ್ರೆಂಡ್ಸ್. ಯೋಚನೆ ಮಾಡಿ ನೀವು ಸ್ವಲ್ಪ. ಕಷ್ಟಗಳು ತಾತ್ಕಾಲಿಕ, ಆದರೆ ಜೀವನ ಅನ್ನೋದು ಒಂದು ಸಲ ಕಳ್ಕೊಂಡ್ರೆ ಯಾವುದೇ ಕಾರಣಕ್ಕೂ ವಾಪಸ್ ಬರೋದಿಲ್ಲ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ, ಈ ಟೈಮ್ ಹೋಗುತ್ತೆ, ನಮಗೆ ಒಳ್ಳೆ ಟೈಮ್ ಬಂದೇ ಬರುತ್ತೆ ಅನ್ನುವಂತಹ ಒಂದು ದೃಢ ಸಂ ಸಂಕಲ್ಪದಿಂದ ನೀವು ಮುಂದೆ ಸಾಗಿಸಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಒಂದೇ ಕಡೆ ಕೂತ್ಕೊಂಡು ಯಾವುದೇ ಕಾರಣಕ್ಕೂ ಕೆಟ್ಟ ಆಲೋಚನೆಗಳನ್ನ ಮಾಡಬೇಡಿ. ನಿಮ್ಮ ಫ್ರೆಂಡ್ಸ್ ಇದ್ದರೆ ಅಥವಾ ನಿಮಗೆ ಆತ್ಮೀಯವಾದಂತಹ ಅಕ್ಕನೋ ತಂಗಿನೋ ಯಾರ ಹತ್ರನಾದರೂ ನಿಮ್ಮ ಕಷ್ಟ ಸುಖಗಳನ್ನ ಶೇರ್ ಮಾಡ್ಕೊಳ್ಳಿ. ಒಬ್ಬರೇ ಅಂತ ಅಂದರೂ ಕುತ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ನಿಮ್ಮ ತಂದೆ ತಾಯಿಗೆ ನೀವೇ ಸರ್ವಸ್ವವಾಗಿರ್ತೀರ. ಅವ್ರನ್ನ ನಿಮಗಿಂತ ಹೆಚ್ಚಾಗಿ ಯಾರು ಚೆನ್ನಾಗಿ ನೋಡ್ಕೊತಾರೆ ಹೇಳಿ ಫ್ರೆಂಡ್ಸ್. ದಯವಿಟ್ಟು ಯಾವುದೇ ಕಾರಣಕ್ಕೂ ಕೆಟ್ಟ ಆಲೋಚನೆಗಳನ್ನ ಮಾಡಬೇಡಿ ದಯವಿಟ್ಟು.